ಹಾವೇರಿಯಲ್ಲಿ ಖದೀಮರ ಹಾವಳಿ ಮಿತಿಮೀರಿ ಹೋಗ್ಬಿಟ್ಟಿದೆ. ಕೈ ಶಾಸಕ ಬಸವರಾಜ್ ಮನೆ ಮುಂದೆಯೇ ದರೋಡೆ ನಡೆದಿದೆ. ಕಾರಿನಲ್ಲಿ ಇಟ್ಟಿದ್ದಂತಹ 34 ಲಕ್ಷ ರೂಪಾಯಿಯನ್ನ ಎಗರಿಸಿ ಎಸ್ಕೇಪ್ ಆಗಿದ್ದಾರೆ ದರೋಡೆಕೋರರು. ಕೈ ಶಾಸಕ ಬಸವರಾಜ್ ಮನೆ ಮುಂಭಾಗದಲ್ಲೇ ಈ ದರೋಡೆ ನಡೆದಿರುವಂತದ್ದು. ಬರೋಬ್ಬರಿ 34 ಲಕ್ಷ ರೂಪಾಯಿ ಎಗರಿಸಿ ಎಸ್ಕೇಪ್ ಆಗಿದ್ದಾರೆ. ಕಾರಿನ ಗ್ಲಾಸ್ ಒಡೆದು ಹಣ ದೋಚಿದ್ದಾರೆ ಕಳ್ಳರು. ಉದ್ಯಮಿ ಸಂತೋಷ ಹಿರೇಮಠಗೆ ಸೇರಿದಂತಹ ಹಣ ಅನ್ನುವಂತಹ ಮಾಹಿತಿ ಇದೆ. ದರೋಡೆಕೋರರ ಸುಳಿವು ಪತ್ತೆ ಮಾಡಿದ್ದಾರೆ ಖಾಕಿ ಪಡೆ. ಸಿಸಿ ಕ್ಯಾಮೆರಾ ಆಧರಿಸಿ ಸುಳಿವನ್ನ ಪತ್ತೆ ಹಚ್ಚಿದ್ದಾರೆ. ಎರಡು ಬೈಕ್ಗಳಲ್ಲಿ ಬಂದು ಮೂವರು ಕಳ್ಳರು ಈ ಕೃತ್ಯವನ್ನ ಎಸಗಿದ್ದಾರೆ. ಮೂವರು ಖದೀಮರಿಂದ ಈ ದರೋಡೆ ನಡೆದಿದೆ ಅನ್ನುವಂತಹ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಖದೀಮರಿಗಾಗಿ ಹಾವೇರಿ ಟೌನ್ ಪೊಲೀಸರು ತಲಾಶ್ ನಡೆಸುತ್ತಿದ್ದಾರೆ. ಬ್ಯಾಂಕಿನಿಂದ ಮನೆಯವರೆಗೂ ಕೂಡ ಸಿಸಿಟಿವಿ ಕ್ಯಾಮೆರಾಗಳ ಪರಿಶೀಲನೆಯನ್ನು ನಡೆಸಿದ್ದಾರೆ. ಶಂಕಿತ ದರೋಡೆಕೋರರ ಫೋಟೋ ನ್ಯೂಸ್ 18ಗೆ ಲಭ್ಯವಾಗಿದೆ. ಬ್ಯಾಡಗಿ ಕಾಂಗ್ರೆಸ್ ಶಾಸಕ ಬಸವರಾಜ್ ಶಿವಣ್ಣನವರ ಮನೆ ಮುಂಭಾಗದಲ್ಲಿಯೇ ಈ ಕಳ್ಳತನ ನಡೆದಿದೆ.
ಗ್ಲಾಸ್ ನಮೂನಿ ಏನೋ ಫೈಬರ್ ಟೈಪ್ ಇತ್ತಲ್ಲ.
ಕಿಯಾ ಕಾರಿನ ಶೀಟ್ ಕೆಳಗಡೆ 34 ಲಕ್ಷ ಹಣವನ್ನ ಇಡಲಾಗಿತ್ತು. ಇದನ್ನ ಕಳ್ಳರು ಕದ್ದು ಪರಾರಿಯಾಗಿದ್ದಾರೆ. ನೋಡಿ, ಎರಡು ಬೈಕ್ಗಳಲ್ಲಿ ಬಂದಂತಹ ಮೂವರು ಕಳ್ಳರು ಈ ಕೃತ್ಯ ಎಸಗಿದ್ದಾರೆ. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ನಾಗರಾಜ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್, ಹಾವೇರಿಯಲ್ಲಿ ಪದೇ ಪದೇ ಕಳ್ಳತನ ದರೋಡೆ ಪ್ರಕರಣಗಳು ನಡೀತಾನೆ ಇತ್ತು. ಇವತ್ ನೋಡಿದ್ರೆ ಶಾಸಕರ ಮನೆ ಮುಂಭಾಗವೇ 34 ಲಕ್ಷ ಕದ್ದಿದ್ದಾರೆ. ಪೊಲೀಸರು ಯಾವ ರೀತಿ ತನಿಖೆ ನಡೆಸ್ತಿದ್ದಾರೆ, ಏನೆಲ್ಲ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ?
ಪ್ರಮುಖವಾಗಿ ಚೈತ್ರ, ಈಗಾಗಲೇ ಹಾವೇರಿ ನಗರದಲ್ಲಿ ಕೂಡ ಈ ಒಂದು ಕಳ್ಳರ ಹಾವಳಿ ಮಿತಿ ಮೀರಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಆಡುವಾಗ್ಲೇ ಈ ರೀತಿಯಾದಂತಹ ಪ್ರಕರಣಗಳಿಂದ ಕೂಡ ಇಲ್ಲಿನ ನಿವಾಸಿಗಳು ಕೂಡ ಈಗ ಸದ್ಯಕ್ಕೆ ಆತಂಕದಲ್ಲಿ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಜನಪ್ರತಿನಿಧಿಗಳ ಮನೆ ಮುಂಭಾಗದಲ್ಲಿ ಕೂಡ ಒಂದಿಷ್ಟು ಬಂದೋಬಸ್ತ್ಗಳನ್ನ ಇರ್ತದೆ. ಅಂತಹದನ್ನ ಕೂಡ ಕಣ್ಣು ತಪ್ಪಿಸಿ ಈ ರೀತಿಯಾದಂತಹ ಘಟನೆಗಳು ನಡೆದಂತ ಸಂದರ್ಭದಲ್ಲಿ ಸ್ಥಳೀಯರಿಗೆ ಕೂಡ ಆತಂಕ ಆಗ್ತಕ್ಕಂಥದ್ದು ಸಾಮಾನ್ಯ. ಅದೇ ರೀತಿ ಕೂಡ ಬ್ಯಾಡಗಿಯ ಕಾಂಗ್ರೆಸ್ನ ಶಾಸಕರಾಗಿರ್ತಕ್ಕಂಥ ಬಸವರಾಜ ಶಿವಣ್ಣನವರ ಮನೆ ಏನು ಹಾವೇರಿ ನಗರದ ಬಸವೇಶ್ವರ ನಗರದಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಮನೆ ಮುಂಭಾಗದಲ್ಲಿ ಸಂಜೆ ಒಂದು 4 ಗಂಟೆ ಹೊತ್ತಿಗೆ 3 ಜನ ಶಂಕಿತ ದರೋಡೆಕೋರರು ಕೂಡ ಬಂದಿರತಕ್ಕಂಥದ್ದು ಸದ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಪೊಲೀಸರು ಪತ್ತೆ ಮಾಡಿದಂತ ಸಂದರ್ಭದಲ್ಲಿ ಗೊತ್ತಾಗಿದೆ. ಈಗಾಗಲೇ ಅವರು ಕಿಯಾ ಕಾರ್ನಲ್ಲಿ ಇರ್ತಕ್ಕಂಥ ಒಟ್ಟು 34 ಲಕ್ಷ ರೂಪಾಯಿಯನ್ನ ಕೂಡ ಆ ಕಾರಿನ ಗ್ಲಾಸ್ ಅನ್ನ ಒಡೆದು ಕದ್ಕೊಂಡು ಹೋಗಿರ್ತಕ್ಕಂಥದ್ದು ಮತ್ತು ಬ್ಯಾಂಕಿನಿಂದ ಇವರು ಹಣ ಡ್ರಾ ಮಾಡಿಕೊಂಡು ಮನೆಗೆ ಬರ್ತಿರ್ತಕ್ಕಂಥದ್ದು ಎಲ್ಲವನ್ನ ಚಲನವಲವನ್ನ ಅರಿತಂತ ಈ ಒಂದು ದರೋಡೆಕೋರರು ಅವರನ್ನ ಬೆನ್ನಟ್ಕೊಂಡು ಬಂದು ಆ ನಂತರ ಅವರು ಮನೆ ಒಳಗೆ ಹೋದಂತ ಸಂದರ್ಭದಲ್ಲಿ ಕಾರಿನ ಗ್ಲಾಸ್ ಹೊಡೆದು ಈ ರೀತಿಯಾದಂತಹ ಕೃತ್ಯವನ್ನು ಎಸಗಿದ್ದಾರೆ. ಈಗಾಗಲೇ ಈ ಒಂದು ಘಟನೆ ಆದ ಬಳಿಕವಾಗಿ ಕೂಡ ಟೌನ್ ಪೊಲೀಸರು ಕೂಡ ಕ್ಷಿಪ್ರ ಕಾರ್ಯಾಚರಣೆಯನ್ನ ನಡೆಸಿ ಬ್ಯಾಂಕಿನಿಂದ ಮನೆವರೆಗೆ ಇರ್ತಕ್ಕಂಥ ಎಲ್ಲಾ ಸಿಸಿಟಿವಿ ಕ್ಯಾಮೆರಾಗಳನ್ನು ಕೂಡ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಅವರ ಮನೆ ಮುಂಭಾಗದಲ್ಲಿ ಆ ಒಂದು ಸಮಯದಲ್ಲಿ ಕೂಡ ಎರಡು ಬೈಕ್, ಪಲ್ಸರ್ ಬೈಕ್ಗಳಲ್ಲಿ ಕೂಡ ಆ ಮೂರು ಜನ ದರೋಡೆಕೋರರು ಕೂಡ ಸುತ್ತಾಟವನ್ನ ನಡೆಸ್ತಾ ಇರ್ತಕ್ಕಂಥದ್ದು ಕೂಡ ಸದ್ಯಕ್ಕೆ ಸಿಕ್ಕಿರ್ತಕ್ಕಂಥದ್ದು. ಇದೇ ಒಂದು ಭಾವಚಿತ್ರಗಳನ್ನ ಆಧರಿಸಿಕೊಂಡು ಈಗಾಗಲೇ ಆ ಕಳ್ಳರ ಸುಳಿವಿಗಾಗಿ ಕೂಡ ಈಗಾಗಲೇ ಖಾಕಿ ಕೂಡ ಬಲೆ ಬೀಸಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಾಳೆ ಹೊತ್ತಿಗೆ ಕಳ್ಳರನ್ನ ಕೂಡ ಪತ್ತೆ ಮಾಡ್ಕೊಂಡು ಬರ್ತೇವೆಂಬ ಆ ಮಾತನ್ನ ಕೂಡ ಪೊಲೀಸರು ಹೇಳಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಸಾರ್ವಜನಿಕರು ಕೂಡ ಪೊಲೀಸರಿಗೆ, ಜನಪ್ರತಿನಿಧಿಗಳಿಗೆ ನೀವು ಬಂದೋಬಸ್ತನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಸಾರ್ವಜನಿಕರಿಗೆ ಯಾವ ರೀತಿಯಾಗಿ ನೀವು ಬಂದೋಬಸ್ತನ್ನ ಕೊಡ್ತೀರಿ ಎಂಬ ಪ್ರಶ್ನೆ ಕೂಡ ಎತ್ತಿದ್ರು. ಹಾಗಾಗಿ ಟೌನ್ ಪೊಲೀಸರಿಗೆ ಕೂಡ ಇದೊಂದು ಹರಸಾಹಸ ಆಗಿದೆ. ಹಾಗಾಗಿ ಇವ್ರ ಮಾತಿನ ಪ್ರಕಾರವಾಗಿ ನಾಳೆ ಆ ಕಳ್ಳರನ್ನು ಪತ್ತೆ ಮಾಡ್ಲಿಕ್ಕೆ ಯಶಸ್ವಿ ಆಗ್ತಾರೆ ಎಂಬುದು ಕೂಡ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಚೈತ್ರ.
ಧನ್ಯವಾದ ನಾಗರಾಜ್ ತಮ್ಮೆಲ್ಲ ಮಾಹಿತಿಗಾಗಿ. ಮನೆ ಕೆಲಸದಾಕೆ ಜೊತೆ ವೈದ್ಯ ಅಸಭ್ಯವಾಗಿ ವರ್ತನೆ ತೋರಿದ್ದಾರೆ. ಹಾವೇರಿ ಜಿಲ್ಲಾಸ್ಪತ್ರೆ ಡಾಕ್ಟರ್ ಪರಸಪ್ಪ ವಿರುದ್ಧ ಈ ಆರೋಪ ಕೇಳಿ ಬರ್ತಿರುವಂತದ್ದು. ಮಹಿಳೆಯ ಸೀರೆಯನ್ನ ಹಿಡಿದು ಎಳೆದಾಡಿದ್ನಂತೆ ಡಾಕ್ಟರ್. ಹಾವೇರಿ ಜಿಲ್ಲಾಸ್ಪತ್ರೆ ಡಾಕ್ಟರ್ ಪರಸಪ್ಪ ವಿರುದ್ಧ ಆರೋಪ ಕೇಳಿ ಬರ್ತಾ ಇದೆ. ಮಹಿಳೆಯ ಸೀರೆ ಹಿಡಿದು ಎಳೆದಾಡಿದ್ದಾರೆ ಡಾಕ್ಟರ್. ಹಾವೇರಿ ಮಹಿಳಾ ಠಾಣೆಯಲ್ಲಿ ಈ ಕುರಿತು ದೂರು ಕೂಡ ದಾಖಲಾಗಿದೆ. ಡಾಕ್ಟರ್ ಅನ್ನ ಸಸ್ಪೆಂಡ್ ಮಾಡುವಂತೆ ಆಗ್ರಹಿಸಿ ಪ್ರೊಟೆಸ್ಟ್ ನಡೆಸುತ್ತಿದ್ದಾರೆ. ಆದ್ರೆ ದೂರು ನೀಡ್ತಿದ್ದಂತೆ ವೈದ್ಯ ಪರಸಪ್ಪ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ. ಹಾವೇರಿ ಜಿಲ್ಲಾಸ್ಪತ್ರೆ ವೈದ್ಯ ಡಾಕ್ಟರ್ ಪರಸಪ್ಪ ಚುರ್ಚಿಹಾಳರಿಂದ ಅಸಭ್ಯ ವರ್ತನೆ ನಡೆದಿರುವಂತದ್ದು. ವೈದ್ಯನಿಂದ ತಪ್ಪಿಸಿಕೊಂಡು ಬಂದ ಮಹಿಳೆಗೆ ಜಾತಿ ನಿಂದನೆ ಕೂಡ ಮಾಡಿರುವ ಆರೋಪ ಇದೆ. ಫೆಬ್ರವರಿ 13ರಂದು ಬೆಳಿಗ್ಗೆ 9:45ಕ್ಕೆ ಸುಮಾರಿಗೆ ಈ ವೈದ್ಯರಿಂದ ಮಹಿಳೆ ಜೊತೆ ಅಸಭ್ಯ ವರ್ತನೆ ನಡೆದಿದೆ. ವೈದ್ಯರ ವರ್ತನೆಗೆ ಬೇಸತ್ತು ಕೆಲಸಕ್ಕೆ ಹೋಗೋದನ್ನೇ ಆ ಮಹಿಳೆ ನಿಲ್ಲಿಸ್ಬಿಟ್ಟಿದ್ದಾರೆ. ಜಿಲ್ಲಾಸ್ಪತ್ರೆ ಆವರಣದಲ್ಲಿ ವೈದ್ಯರು ಮತ್ತು ನರ್ಸ್ಗಳ ಮನೆಗಳಲ್ಲಿ ಈ ಮಹಿಳೆ ಕೆಲಸ ಮಾಡ್ಕೊಂಡಿದ್ರು. ಈ ವೈದ್ಯ ಆ ಮಹಿಳೆಯ ಮೇಲೆ ಅಸಭ್ಯ ವರ್ತನೆ ತೋರಿದ್ದಾರೆ.
ಸರ, ನಾನು ಅವ್ರ ಮನೆಗೆ ಕೆಲ್ಸಕ್ಕೆ ಹೋಗ್ತಿದ್ರಿ. ಒಂದು ವರ್ಷ ಆಯ್ತು ರೀ. ಒಂದು ವರ್ಷ ಆಯ್ತು. ಒಂದು ವರ್ಷದಿಂದ ನಡ್ಕಂದಿದ್ದಿಲ್ರಿ ಆ ಸರ್. ನಾನು ಬೆಳಗ್ಗೆ 7ಕ್ಕೆ ಹೋಗ್ತಿದ್ರಿ ಸರ. 7ಕ್ಕೆ ಹೋದ್ನಾರಂದ್ರ ಗ್ಯಾಸಿನ ಕಟ್ಟಿ ಬಾಗ್ಲ, ಆಮೇಲೆ ಬಾಂಡೆ ಹೊರಗೆ ಎತ್ತಿಟ್ಟು, ಆಮೇಲೆ ಬಟ್ಟೆ ತೋಸಿಟ್ಟು, ಮ್ಯಾ ಸಾಲಿ ಮಾಡ್ಸೋರ್ ಮನೆಗೆ ಮತ್ತು ಕಸನೆಲ್ಲ ಮಾಡಿ ಬಂದು ಅವ್ರ ಮನ್ಯಾಗ ಕಸನೆಲ್ಲ ಮಾಡ್ತಿದ್ದೆ ಸರ. ಕಸ ಗುಡಿಸಿ ನಾನು ನೆಲ ಒರ್ಸ್ಕೊಂತ ಬರೋ ಹೊತ್ನ್ಯಾಗ ಎರಡು ಮಕ್ಳು ಸ್ಕೂಲ್ ಹೋಗಿದ್ರು ಸರ, ಸೋರ್ ಮಕ್ಕಳು. ಆಮೇಲೆ ಮೇಡಮ್ ಅವ್ರು ಹೊರಗೆ ಹೋಗಿದ್ರು, ಸರ್ ಇದ್ರು. ನಾನು ಕಸ ಗುಡ್ಸಿ ನೆಲ ಒರ್ಸ್ಕೊಂತ ಬರೋ ಹೊತ್ನ್ಯಾಗ ಸರ, ಅವರು ಬಂದು ನನ್ನ ಸೊಂಟಕ್ಕೆ ಕೈ ಹಾಕಿ ನನ್ನ ಸೀರೆನ ಎಳೆದು ಆಮೇಲೆ ನನ್ನ ಮ್ಯಾಗ ಬಲಾತ್ಕಾರ ಮಾಡಕ್ಕೆ ಇದು ಮಾಡಿದ್ರು ಸರ. ನಾನು ಅಲ್ಲಿಂದ ತಪ್ಪಿಸ್ಕೊಂಡು ನಾನು ಬರ್ಬೇಕಾರಂದ್ರ ನನ್ನ ಕಿವಿಗೆ ಹೊಡೆದು ನನ್ನ ಕಿವಿಯಂದು ಮುರಿದದ್ರಿ.
ನಾನು ಓಡಿಬಿಟ್ಟು ಸಾಲಿಮಠ್ ಸರ್ ಮನ್ಯಾಗ ಹೋಗಿ ಅವ್ರು ಮೇಡಮರು ಯಾಕಮ್ಮ ಯಾಕಮ್ಮ ಅಂತಂದ್ರು. ಮೇಡಮರ ನನಗೆ ಯಾಕ ಮೈಯಾಗ ಹುಷಾರಿಲ್ಲ, ನನಗೆ ಯಾಕ ಹೆಂಗ ಸಮಾಧಾನ ಆಗೋಲ್ದು, ನನಗೆ ಹೇಳಕ ನಾಚಿಕೆ ಬಂತ್ರಿ ಸರ್. ಅವ್ರು ಕೇಳಿದ್ಕ ನಾನು ಈ ಥರ ಹೇಳಿ ಅವ್ರ ಮನ್ಯಾಗ ಒಂದು ಗ್ಲಾಸ್ ನೀರು ಕುಡ್ದು ಊರಿಗೆ ಹೋದ್ರಿ ಸರ್.